Chandan Shetty ಅವರಿಗೆ ಅದೃಷ್ಟ ಲಕ್ಷ್ಮಿ ಮನೆಗೇನೆ ಹುಡ್ಕೊ ಬಂದ್ಬಿಟ್ಟಿದೆ. ಅದ್ ಹೇಗೆ ಅಂತೀರಾ? ಬನ್ನಿ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಏನ್ ವಿಚಾರ ಅಂದ್ರೆ ತಂದ ಚಂದನ್ ಶೆಟ್ಟಿ ಅವರಿಗೆ ಇವೆಲ್ಲ ಘಟನೆಗಳು, ಮನಸ್ತಾಪಗಳು, ಜೊತೆಗೆ ಆ ನೋವುಗಳು ಎಲ್ಲವೂ ಕೂಡ ಕಳೆದ ಬಳಿಕ ಈಗ ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು, ಒಳ್ಳೊಳ್ಳೆ ಮ್ಯೂಸಿಕ್ ಆಲ್ಬಮ್ಗಳು, ಜೊತೆಗೆ ಒಳ್ಳೊಳ್ಳೆ ಸಿನಿಮಾದಲ್ಲಿ ಹಾಡೇಳುವಂತ ಅವಕಾಶಗಳು ಸೊ ಬ್ಯಾಕ್ ಟು ಬ್ಯಾಕ್ ಈ ರೀತಿ ಬರ್ತಾ ಇದೆ. ಚಂದನ್ ಶೆಟ್ಟಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಜೊತೆಗೆ ಅಡ್ವರ್ಟೈಸ್ಮೆಂಟ್ಸ್ ನಲ್ಲಿ ಕೂಡ ಕಾಣಿಸ್ಕೊತಾ ಇದ್ದಾರೆ ಚಂದನ್ ಶೆಟ್ಟಿ. ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಬ್ಯುಸಿ ಆಗಿದ್ದಾರೆ ಚಂದನ್ ಶೆಟ್ಟಿ ಅವರು. ಸಿನಿಮಾಗಳ ಮೇಲೆ ಸಿನಿಮಾಗಳು, ಅದು ಪ್ರಮುಖ ಪಾತ್ರ, ಹೀರೋ ಆಗಿ ಕಾಣಿಸ್ಕೊತಾ ಇದ್ದಾರೆ, ಸಿಂಗರ್ ಆಗಿದ್ದಾರೆ, ಜೊತೆಗೆ ರ್ಯಾಪರ್ ಆಗಿದ್ದಾರೆ. ಸೊ ನೋಡಿ, ನಾನಾ ರೀತಿಯಲ್ಲೂ ಕೂಡ ಚಂದನ್ ಶೆಟ್ಟಿ ಬ್ಯುಸಿ ಆಗಿದ್ದಾರೆ, ಫುಲ್ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿ ತೊಡಗಿಸ್ಕೊಳ್ತಾ ಇದ್ದಾರೆ. ಎಲ್ಲ ನೋವುಗಳು ಚಂದನ್ ಶೆಟ್ಟಿ ಅವರನ್ನ ಮರೆಸೋದು ಗ್ಯಾರಂಟಿ. ವಿಚ್ಛೇದನದ ಬಳಿಕ ಚಂದನ್ ಶೆಟ್ಟಿ ಅವರ ನಡೆ ಏನಾಗಿರುತ್ತೆ ಅಂದ್ರೆ, ನಾಲ್ಕು ಸಿನಿಮಾಗಳು ಚಂದನ್ ಶೆಟ್ಟಿ ಅವರ ಸದ್ಯಕ್ಕೆ ಕೈಯಲ್ಲಿದೆ. ಇನ್ನ ಬೇರೆ ಬೇರೆ ಸಿನಿಮಾ ಆಫರ್ಸ್ಗಳು, ಪ್ರಾಜೆಕ್ಟ್ಗಳು ಕೂಡ ಸಿಗ್ತದೆ. ಒಂದು ಪ್ರಮುಖ ಲೀಡ್ ಆಗಿ ಕಾಣಿಸ್ಕೊತಾ ಇದ್ದಾರೆ ಚಂದನ್ ಶೆಟ್ಟಿ. ಸದ್ಯಕ್ಕೆ ಈಗ ಬರುವಂತ ಸಿನಿಮಾ ಅಂದ್ರೆ ಅದುವೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ, ಅದು ಮುಂದಿನ ತಿಂಗಳು ರಿಲೀಸ್ ಆಗಕ್ಕೆ ರೆಡಿ ಇದೆ. ನಂತರ ಎಲ್ಲರ ಕಾಲ್ ಎಳೆಯುತ್ತೆ ಕಾಲ ಅಂತ ಆ ಒಂದು ಸಿನಿಮಾ ಅದು ಕೂಡ ಬರುತ್ತೆ. ಜೊತೆಗೆ ಸಂಜನಾ ಆನಂದ್ ಅವರೊಟ್ಟಿಗೆ ಸೂತ್ರಧಾರಿ ಎಂಬ ಒಂದು ಸಿನಿಮಾವನ್ನ ಮಾಡ್ತಾ ಇದ್ದಾರೆ, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಮೂರ್ ಸಿನಿಮಾ ಇತ್ತು. ನಂತರದಲ್ಲಿ ಕ್ಯಾಂಡಿ ಕ್ರಶ್ ಅಂತ Niveditha ಅವರೊಟ್ಟಿಗೆ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ನಾಲ್ಕು ಸಿನಿಮಾ ಇತ್ತು. ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಸಿನಿಮಾ ಅದೃಷ್ಟ ಲಕ್ಷ್ಮಿ ಮನೆಗೇನೆ ಬಂದ್ಬಿಟ್ಟಿದೆ ಹುಡ್ಕೊಂಡು ಅಂತ ಹೇಳ್ಬೋದು. ಯಾಕೆಂದ್ರೆ ಈ ರೀತಿಯ ಒಂದು ಸಿನಿಮಾ ಆಫರ್ಸ್ ಗಳು ನಿಜಕ್ಕೂ ಕೂಡ ಒಂದು ಸಿಂಗರ್ಗೆ ಸಿಗುತ್ತೆ ಅಂದ್ರೆ ನಿಜಕ್ಕೂ ಎಕ್ಸ್ಪೆಕ್ಟ್ ಮಾಡಕ್ ಆಗದೆ ಇರುವಂತದ್ದು. ರ್ಯಾಪರ್ ಇಂದ ಜರ್ನಿಯನ್ನ ಶುರು ಮಾಡ್ತಾರೆ, ನಂತರ ಸಿಂಗರ್ ಆಗಿ ಅವಕಾಶ ಸಿಗುತ್ತೆ, ನಂತರ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾರೆ, ಈಗ ಹೀರೋ ಆಗಿ ಲಾಂಚ್ ಮಾಡ್ಕೋತಾ ಇದ್ದಾರೆ. ಡೆಬ್ಯೂ ಮೂವಿ ಯಾವ್ದಾಗುತ್ತೆ, ಯಾವ ಮೂವಿ ಫಸ್ಟ್ ಬರುತ್ತೆ ನೋಡ್ಬೇಕಿದೆ. ಚಂದನ್ ಶೆಟ್ಟಿ ಅಭಿನಯದ ಸಿನಿಮಾ ಹೀರೋ ಆಗಿ ಕಾಣಿಸ್ಕೊತಿರುವಂತಹ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗೋದು ಗ್ಯಾರಂಟಿ. ನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ಹೀರೋ ಆಗಿ ಕಾಣಿಸ್ಕೊಳ್ಳಕ್ಕೆ ಕಂಪ್ಲೀಟ್ ಆಗಿ ತಯಾರಿ ಆಗಿರ್ಬೋದು, ರೆಡಿ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಚಂದನ್ ಶೆಟ್ಟಿ ಅವರ ಒಂದು ಕಾನ್ಫಿಡೆನ್ಸ್ ನಿಜಕ್ಕೂ ಮೆಚ್ಚಲೇಬೇಕು. ಎಷ್ಟರ ಮಟ್ಟಿಗೆ ಅಂದ್ರೆ ಸಾಂಗ್ಸ್ ಗಳನ್ನು ಕೂಡ ಸೂಪರ್ ಆಗಿ ಆಡ್ತಾರೆ. ಇನ್ನ ನಟನೆ ಅಂತೂ ಸೂಪರ್, ಡ್ಯಾನ್ಸ್ ಅಂತೂ ಕೇಳೋದೇ ಬೇಕಾಗಿಲ್ಲ. ಅವರ ಆಲ್ಬಮ್ ಸಾಂಗ್ ಗಳಲ್ಲಿ ಅಪ್ರೂವ್ ಮಾಡ್ಕೊಂಡಿದ್ದಾರೆ, ಎಷ್ಟು ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಇದೀಗ ಅದ್ಭುತವಾಗಿ ನಟನೆ ಮಾಡುವ ಮೂಲಕ ಅದನ್ನು ಕೂಡ ಅಪ್ರೂವ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಚಂದನ್ ಶೆಟ್ಟಿ ಅವರ ಎಕ್ಸ್ಪ್ರೆಷನ್ ಆಗಿರ್ಬೋದು, ಮಾತನಾಡುವಂತಹ ಶೈಲಿ ಎಲ್ಲವೂ ಕೂಡ ಸೂಪರ್ ಇರುತ್ತೆ. ಆಮೇಲೆ ಆಲ್ಬಮ್ ಸಾಂಗ್ ಮೂಲಕ ಸಿಕ್ಕಾಪಟ್ಟೆ ಸೆನ್ಸೇಷನ್ ಆಗಿದ್ರು. ಜೊತೆಗೆ ಇವರ ಒಂದು ಆಲ್ಮೋಸ್ಟ್ ಎಲ್ಲಾ ಸಾಂಗ್ಸ್ ಗಳು ಕೂಡ ವೈರಲ್ ಆಗುತ್ತೆ. ಜೊತೆಗೆ ಲೈವ್ ಕಾನ್ಸರ್ಟ್ಸ್ ಗಳನ್ನ ಕೊಡ್ತಿರ್ತಾರಲ್ಲ, ಅದು ಕೂಡ ಅಷ್ಟೇನೆ. ನಮ್ಮ ಒಂದು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಬೇರೆ ದೇಶಕ್ಕೂ ಕೂಡ ಹೋಗಿ ಅಲ್ಲೂ ಕೂಡ ಫ್ಯಾನ್ ಫಾಲೋವರ್ಸ್ ಇರ್ತಾರಲ್ಲ, ಅಲ್ಲೂ ಕೂಡ ಹೋಗಿ ಸಾಂಗ್ಸ್ ಗಳನ್ನ ಅಂದ್ರೆ ಲೈವ್ ಕಾನ್ಸರ್ಟ್ ಗಳನ್ನ ಕೊಡೋದು, ಈ ರೀತಿ ಅಲ್ಲೂ ಕೂಡ ಬ್ಯುಸಿ ಆಗಿರ್ತಾರೆ ಚಂದನ್ ಶೆಟ್ಟಿ. ವರ್ಷಕ್ಕೊಮ್ಮೆ ಆದ್ರೂ ಫಾರಿನ್ ಗೆ ಹೋಗಿ ಬರ್ತಾರೆ ಕಾನ್ಸರ್ಟ್ಸ್ ಗಳು ಇದಂತ ಟೈಮ್ ನಲ್ಲಿ. ಸೊ ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಚಂದನ್ ಶೆಟ್ಟಿ ಅವರಿಗೆ ಆಫರ್ಸ್ ಗಳ ಮೇಲೆ ಆಫರ್ಸ್ ಗಳ ಸುರಿಮಳೆಯ ಬರ್ತಾ ಇದೆ. ಸೊ ಚಂದನ್ ಶೆಟ್ಟಿಗೆ ತುಂಬಾನೇ ನೋವಿದೆ, ಅದಂತೂ ಒಪ್ಕೊಳ್ಳುವಂತ ಮಾತು. ಯಾಕೆಂದ್ರೆ ಸಮಾಜದಲ್ಲಿ ಒಂದು ಪಬ್ಲಿಕ್ ಫಿಗರ್ ಅಂತ ಅನ್ಸ್ಕೊಂಡ್ರೆ ಈ ರೀತಿ ಎಲ್ಲ ಫೇಸ್ ಮಾಡೋದು ತುಂಬಾನೇ ಕಷ್ಟ. ಸಾಕಷ್ಟು ರೀತಿಯಲ್ಲಿ ನೆಗೆಟಿವ್ ಕೂಡ ಆಗುತ್ತೆ, ಪಾಸಿಟಿವ್ ಕೂಡ ಆಗುತ್ತೆ. ಚಂದನ್ ಶೆಟ್ಟಿ ಅವರಿಗೆ ಈ ರೀತಿ ಎಲ್ಲ ಒಂದು ಆಗಿದ್ದು ನಂತರ ಈಗ ಒಳ್ಳೊಳ್ಳೆ ಆಫರ್ಸ್ ಗಳು ಕೂಡ ಸಿಗುತ್ತಿದ್ದು, ನೋಡೋಣ ಪಾಸಿಟಿವ್ ಆಗಿ ಟರ್ನ್ ಆಗುತ್ತಾ, ಇವರ ಸಿನಿಮಾಗಳು ಹಿಟ್ ಆಗುತ್ತಾ ಅಂತ. ಯಾಕಂದ್ರೆ ನಾಲ್ಕು ಸಿನಿಮಾಗಳನ್ನ ಮಾಡ್ತಿದ್ದಾರೆ, ಎಷ್ಟರ ಮಟ್ಟಿಗೆ ಸಿನಿಮಾ ಓಡುತ್ತೆ, ಕತೆ ಯಾವ ರೀತಿ ಇರುತ್ತೆ, ಅದ್ರ ಎಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ. ಫೈಟ್ಸ್ ಆಗಿರ್ಬೋದು, ಆಮೇಲೆ ಎಮೋಷನ್ ಸೆಂಟಿಮೆಂಟ್ಸ್ ಆಗಿರ್ಬೋದು, ಲವ್ ಸೀಕ್ವೆನ್ಸ್ ಯಾವ ರೀತಿ ವರ್ಕೌಟ್ ಆಗಿರುತ್ತೆ. ಚಂದನ್ ಶೆಟ್ಟಿ ಅವರ ಆಲ್ಮೋಸ್ಟ್ ಸಾಂಗ್ಸ್ ಗಳೆಲ್ಲವೂ ಕೂಡ ವೈರಲ್ ಆಗುತ್ತೆ, ಹಿಟ್ ಆಗುತ್ತೆ. ಅದೇ ರೀತಿ ಸಿನಿಮಾಗಳು ಹಿಟ್ ಆಗುತ್ತಾ ಕಾದು ನೋಡಬೇಕು. ಸಾಂಗ್ಸ್ ಗಳು ಈಗಾಗ್ಲೇ ಅವರ ಸಿನಿಮಾದಲ್ಲಿ ಬಂದಂತ, ಸೂತ್ರಧಾರಿ ಸಿನಿಮಾದಲ್ಲಿ ಬಂದಂತ ಸಾಂಗ್ಸ್ ಆಗಿರ್ಬೋದು, ಆಮೇಲೆ ಆ ಎಲ್ರ ಕಾಲ ಎಳೆಯುತ್ತೆ ಕಾಲ, ಅದು ಒಂದು ಸಾಂಗ್ಸ್ ಆಗಿರ್ಬೋದು, ಅದರಲ್ಲಿ ಅದು ಕೂಡ ವೈರಲ್ ಆಗಿದೆ. ಈಗಾಗಲೇ ಸಿನಿಮಾದ ಸಾಂಗ್ಗಳು ಒಂದು ಎರಡು ರಿಲೀಸ್ ಆಗಿದ್ದು ಒಳ್ಳೆ ರೀತಿಯಲ್ಲಿ ಸೆನ್ಸೇಷನ್ ಆಗಿದೆ, ಒಳ್ಳೆ ರೀತಿಯಲ್ಲಿ ವೈರಲ್ ಆಗಿ ದಾಖಲೆ ಕೂಡ ಮಾಡಿದೆ. ಹೀಗಾಗಿ ಸಿನಿಮಾಗೋಸ್ಕರ ಜನರು ಕಾಯ್ತಿದ್ದಾರೆ. ಚಂದನ್ ಶೆಟ್ಟಿ ಸಿನಿಮಾನ ನೀವು ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಚಂದನ್ ಶೆಟ್ಟಿ ಅವರಿಗೆ ವರ್ಲ್ಡ್ ವೈಡ್ ಫ್ಯಾನ್ಸ್ ಇದ್ದಾರೆ. ಅವರ ಒಂದು ಸಾಂಗಿಗೆ ಫ್ಯಾನ್ಸ್ ಗಳು ತುಂಬಾನೇ ಜಾಸ್ತಿ. ತ್ರೀ ಪೆಗ್ ಅಂತ ಸಾಂಗ್ ಆಗಿರ್ಬೋದು, ಆಮೇಲೆ ಶಿವನ ಬಗ್ಗೆ ಸಾಂಗ್ ಅನ್ನ ಮಾಡಿರ್ತಾರೆ ಅದು ಆಗಿರ್ಬೋದು, ಬೇರೆ ಬೇರೆ ಒಳ್ಳೊಳ್ಳೆ ಸಿನಿಮಾದಲ್ಲಿ ಸಾಂಗ್ಸ್ ಗಳನ್ನ ಆಡಿರ್ತಾರಲ್ಲ, ಬೇರೆ ಬೇರೆ ಹೀರೋಸ್ ಗಳಿಗೆ ಸಾಂಗ್ ಅನ್ನ ವಾಯ್ಸ್ ಅನ್ನ ಕೊಟ್ಟಿರ್ತಾರಲ್ಲ, ಅದಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಆಮೇಲೆ ಪೊಲಿಟಿಕ್ಸ್ ಅಂದ್ರೆ ಬಿಜೆಪಿ ಪರವಾಗಿಯೂ ಕೂಡ ಒಂದು ಸಾಂಗ್ ಅನ್ನ ಮಾಡಿದ್ರು, ಅದು ಕೂಡ ಸೂಪರ್ ಆಯ್ತು. ಸೊ ಒಂದ ಎರಡ ಎಲ್ಲಾ ಸ್ಟಾರ್ಸ್ ಗಳಿಗೂ ಕೂಡ ಚಂದನ್ ಶೆಟ್ಟಿ ಅವರ ಒಂದು ಸಾಂಗ್ಸ್ ಗಳು ಅಂದ್ರೆ ಇಷ್ಟ. ಇದೇ ರೀತಿ ಮುಂದುವರಿಯಲಿ, ಇದೇ ರೀತಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂಬುದೇ ಅಭಿಮಾನಿಗಳ ಒಂದು ಆಸೆ ಆಗಿರುತ್ತೆ. ನೀವೇನಂತೀರಾ? ನೀವು ಕೂಡ ಚಂದನ್ ಶೆಟ್ಟಿ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾಲ್ಕು ಸಿನಿಮಾಗಳನ್ನ ಸದ್ಯಕ್ಕೆ ಚಂದನ್ ಶೆಟ್ಟಿ ಅವರು ಮುಗಿಸ್ಕೋತಾರೆ. ಅದಾದ ಬಳಿಕ ಇನ್ನಷ್ಟು ಬೇರೆ ಬೇರೆ ಸಿನಿಮಾ ಆಫರ್ಸ್ ಗಳು ಬರುತ್ತಲ್ಲ, ಅದನ್ನು ಕೂಡ ತಗೋತಾರೆ. ಕತೆ ಒಳ್ಳೆ ಕತೆ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಚಂದನ್ ಶೆಟ್ಟಿ ಮಾಡೋಕೆ ತಯಾರಾಗಿರ್ತಾರೆ. ಎಲ್ಲಾ ರೀತಿಯ ಒಂದು ಕಾನ್ಸೆಪ್ಟ್ ಗಳನ್ನ ಚಂದನ್ ಶೆಟ್ಟಿ ಅವರು ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಒಂದು ಮಾಸ್ ಸಿನಿಮಾ ಆಗಿರ್ಬೋದು, ಒಂದು ಲವರ್ ಬಾಯ್ ಕ್ಯಾರೆಕ್ಟರ್ ಆಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ನಟನೆ ಅಂದ್ರೆ ಶೂಟಿಂಗ್ ಸೆಟ್ ಗೆ ಕರೆಕ್ಟ್ ಆಗಿರುವಂತ ಟೈಮ್ಗೆ ಹೋಗ್ತಾರೆ. ಒಳ್ಳೆ ರೀತಿಯಲ್ಲಿ ಎಲ್ರಿಗೂ ಕೂಡ ಗೌರವ ಕೊಡ್ತಾರೆ. ಎಲ್ಲರೊಟ್ಟಿಗೂ ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಶೂಟಿಂಗ್ ಸೆಟ್ ನಲ್ಲಿ ಬೆರೆಯುತ್ತಾರೆ. ಅದು ಮುಖ್ಯವಾಗಿರುವಂತದ್ದು. ಯಾಕೆಂದ್ರೆ ಎಲ್ಲರ ಜೊತೆ ಇಂಟ್ರಾಕ್ಷನ್ ಮಾಡಬೇಕು, ಆಗ್ಲೇನೆ ಒಂದು ರೀತಿಯಲ್ಲಿ ಬೆಳವಣಿಗೆ ಚೆನ್ನಾಗಿ ಆಗೋದು, ಜೊತೆಗೆ ಅಭಿಮಾನಿಗಳು ಇನ್ನಷ್ಟು ಜಾಸ್ತಿ ಆಗೋದು. ಈಗಾಗಲೇ ಚಂದನ್ ಶೆಟ್ಟಿ ಅವರಿಗೆ ಸಾಂಗ್ಸ್ ಗಳನ್ನ ನೋಡಿ ಸಾಕಷ್ಟು ಅಭಿಮಾನಿಗಳು ಬಳಗ ಇದ್ದಾರೆ. ಇನ್ನ ನಟನೆ ನೋಡಿ ಎಷ್ಟರ ಮಟ್ಟಿಗೆ ಅಭಿಮಾನಿಗಳು ಕ್ರಿಯೇಟ್ ಆಗ್ತಾರೆ ಅಂತ ಗೊತ್ತಾಗುತ್ತೆ. ಈಗಾಗಲೇ ವರ್ಲ್ಡ್ ವೈಡ್ ಚಂದನ್ ಶೆಟ್ಟಿ ಅವರ ಸಾಂಗ್ಸ್ ಗಳು ರೀಚ್ ಆಗಿದೆ. ಅದೇ ರೀತಿ ಸಿನಿಮಾಗಳು ರೀಚ್ ಆಗ್ತಾ ಹೋದ್ರೆ ಚಂದನ್ ಶೆಟ್ಟಿ ಕೂಡ ಒಂದು ನೆಕ್ಸ್ಟ್ ಸ್ಯಾಂಡಲ್ವುಡ್ ಸ್ಟಾರ್ ಆಗೋದ್ರಲ್ಲಿ ಡೌಟ್ ಇಲ್ಲ ಅಂತ ಹೇಳ್ಬೋದು. ಚಂದನ್ ಶೆಟ್ಟಿ ಅವರ ಕಟೌಟ್ ಅನ್ನ ನೋಡಕ್ಕೆ ಥಿಯೇಟರ್ ಮುಂದೆ ಜನಗಳು ಕೂಡ ಕಾಯ್ತಿದ್ದಾರೆ. ಅದೇ ರೀತಿ ಚಂದನ್ ಅವರು ಕೂಡ ಒಂದು ದೊಡ್ಡ ಆಸೆ, ಕನಸು ಅದು ಕೂಡ ಈಡೇರುತ್ತೆ. ಒಂದು ಮೊದಲ ಸಿನಿಮಾ ಯಾವ್ದು ಬರುತ್ತೆ ಕಾದು ನೋಡ್ಬೇಕು. ಜೊತೆಗೆ ಈಗ ಸಾಂಗ್ ಅನ್ನ ರಿಲೀಸ್ ಮಾಡ್ತಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಾಂಗ್ ಹದಿನೈದನೇ ತಾರೀಕು ರಿಲೀಸ್ ಆಗುತ್ತೆ. ಜೊತೆಗೆ ಪ್ರೆಸ್ ಮೀಟ್ ಕೂಡ ಇರುತ್ತೆ. ಮುಂದಿನ ತಿಂಗಳು ಒಂದು ಸಿನಿಮಾ ಸಾಂಗ್ ಕೂಡ ಅಂದ್ರೆ ಸಿನಿಮಾದ ಇದು ಕಂಪ್ಲೀಟ್ ಸಿನಿಮಾ ಥಿಯೇಟರ್ ಗೆ ಬರ್ತಿದೆ, ಅದನ್ನು ಕೂಡ ನೋಡ್ಬೋದು. ಕಂಪ್ಲೀಟ್ ಒಂದು ಸ್ಟೂಡೆಂಟ್ಸ್ ಗೋಸ್ಕರನೇ ಮಾಡಿರುವಂತಹ ಸಿನಿಮಾ. ಕಿರಿಕ್ ಪಾರ್ಟಿ ನಾವು ನೋಡಿದ್ವಿ, ಆಮೇಲೆ ಬೇರೆ ಬೇರೆ ಸಿನಿಮಾಗಳನ್ನ ನೋಡಿದ್ವಲ್ಲ, ಅದೇ ರೀತಿ ಈ ಒಂದು ಸಿನಿಮಾ ತುಂಬಾ ಎಂಜಾಯ್ ಮಾಡಬಹುದು ಸ್ಟೂಡೆಂಟ್ಸ್ ಅಂತ ಕೂಡ ಹೇಳಿದ್ದಾರೆ. ಇದರಲ್ಲಿ ಒಂದು ಸ್ಪೆಷಲ್ ಪಾತ್ರವನ್ನ ಚಂದನ್ ಶೆಟ್ಟಿ ನಿಭಾಯಿಸಿದ್ದಾರೆ. ಸೊ ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಬೇಕಾಗುತ್ತೆ. ಆಮೇಲೆ ಸೂತ್ರಧಾರಿ ಅಂತ ಒಂದು ಸ್ವಲ್ಪ ಟೈಟಲ್ ಅನ್ನ ನೋಡ್ತಿದ್ರೆ ಅದು ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ಆಮೇಲೆ ಎಲ್ರ ಕಾಲ ಎಳೆಯುತ್ತೆ ಕಾಲ ನೋಡಿ, ಟೈಟಲ್ ಕೂಡ ಒಂದು ಸ್ವಲ್ಪ ಡಿಫ್ರೆಂಟ್ ಇದೆ. ಆಮೇಲೆ ಕ್ಯಾಂಡಿ ಕ್ರಶ್ ಅಂತ Niveditha ಅವರ ಜೊತೆ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಸೊ ವಿಚ್ಛೇದನದ ಬಳಿಕ Niveditha ಜೊತೆ ಸಿನಿಮಾ ಮಾಡ್ತಾರ ಅಂತ ಕೇಳೋದಾದ್ರೆ ಎಸ್ ಹೌದು, ಖಂಡಿತ ಸಿನಿಮಾವನ್ನು ಒಪ್ಕೊಂಡ್ಮೇಲೆ ಕಮಿಟ್ಮೆಂಟ್ಸ್ ಅಂತ ಬಂದ್ಮೇಲೆ ಅದನ್ನ ಮಾಡ್ಕೊಡ್ಲೇಬೇಕಾಗುತ್ತೆ. ಬೇರೆ ಬೇರೆ ಆಗಿದ್ರು ಕೂಡ ಶೂಟಿಂಗ್ ಸೆಟ್ ಗೆ ಬಂದಂತ ಟೈಮ್ ನಲ್ಲಿ ಒಟ್ಟಿಗೆ ರೊಮ್ಯಾನ್ಸ್ ಆಗಿರ್ಬೋದು, ನಟನೆ ಎಲ್ಲವನ್ನೂ ಕೂಡ ಮಾಡ್ಬೇಕಾಗುತ್ತೆ. ಈಗಾಗಲೇ ಫಸ್ಟ್ ಶೆಡ್ಯೂಲ್ ಕೂಡ ಮುಗ್ದಾಗಿದೆ. ಸೊ ಚಂದನ್ ಶೆಟ್ಟಿ ಅವರದ್ದು ಒಂದು ಅಥವಾ ಎರಡು ಪೋರ್ಷನ್ ಬಾಕಿ ಇದೆ, ಅದನ್ನ ಮುಗಿಸ್ಕೋತಾರೆ. ಇನ್ನ Niveditha ಅವರದ್ದು ಒಂದು ಹದಿನೈದರಿಂದ ಇಪ್ಪತ್ತು ದಿವಸಗಳ ಕಾಲ ಶೂಟಿಂಗ್ ಇದೆ ಅಂತ ಅದನ್ನು ಕೂಡ ಅವರ ಒಂದು ಪೋರ್ಷನ್ ಅನ್ನ ಮುಗಿಸ್ಕೊಡ್ತಾರೆ. ಆಮೇಲೆ ಪ್ರಮೋಷನ್ ಅಲ್ಲೂ ಸಹ ಇಬ್ರು ಒಟ್ಟಿಗೆ ಭಾಗಿಯಾಗಬೇಕಾಗುತ್ತೆ. ಯಾಕಂದ್ರೆ ಸಿನಿಮಾನ ಒಂದು ನಂಬ್ಕೊಂಡು ಮಾಡಿದ್ದಾರೆ ಅಂದ್ರೆ ಪ್ರಮೋಷನ್ ಕೂಡ ತುಂಬಾನೇ ಮುಖ್ಯ ಆಗಿರುತ್ತೆ. ಸೊ ಪ್ರಮೋಷನ್ ಅನ್ನು ಕೂಡ ನಾನು ಮುಗಿಸ್ಕೊಡ್ತೀನಿ, ನನ್ನದು ಒಂದು ಜವಾಬ್ದಾರಿ ಅದಾಗಿರುತ್ತೆ ಅಂತ ಕೂಡ ಚಂದನ್ ಶೆಟ್ಟಿ ಮಾತನ್ನ ಸಹ ಕೊಟ್ಟಿರ್ತಾರೆ. ನೀವು ಕೂಡ ಚಂದನ್ ಶೆಟ್ಟಿಗೆ ವಿಶ್ ಮಾಡಿ, ಒಳ್ಳೆದಾಗಿ ಆಲ್ the best ಅಂತ. ಚಂದನ್ ಶೆಟ್ಟಿ ಅವರ ಒಂದು ಸಿನಿಮಾಗೋಸ್ಕರ ಫ್ಯಾನ್ಸ್ ಕಾಯ್ತಿದ್ದಾರೆ. ಸಾಂಗ್ಸ್ ಗಳಿಗೆ ಎಷ್ಟು ನಿರೀಕ್ಷೆಯಿಂದ ಅಭಿಮಾನಿಗಳು ವೇಟ್ ಮಾಡ್ತಿರ್ತಾರೆ, ಅದೇ ರೀತಿ ಸಿನಿಮಾಗೋಸ್ಕರ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಚಂದನ್ ಶೆಟ್ಟಿ ಅವರ ಒಂದು ಸಾಂಗ್ಸ್ ಗಳು ಕೂಡ ಇನ್ನಷ್ಟು ಬರ್ಬೇಕಾಗಿದೆ. ಯಾಕಂದ್ರೆ ರ್ಯಾಪ್ ಸಾಂಗ್ಸ್ ಅನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಿದ್ದಾರೆ. ಎಂತೆಂತ ರ್ಯಾಪ್ ಸಾಂಗ್ಗಳು ಚಂದನ್ ಶೆಟ್ಟಿ ನೀಡಿದ್ದಾರೆ. ಪಾರ್ಟಿ ಸಾಂಗ್ಸ್ ಅಂತ ಬಂದ್ರೆ ಅಲ್ಲಿ ಕೇಳಿ ಬರುವಂತ ಹೆಸರೇ ಚಂದನ್ ಶೆಟ್ಟಿ. ಪಬ್ಗಳಲ್ಲಿ ಕೇವಲ ಇಂಗ್ಲಿಷ್ ಸಾಂಗ್ಸ್ ಗಳನ್ನ ಹಾಕ್ತಿದ್ರು ಆ ಒಂದು ಟೈಮ್ ನಲ್ಲಿ. ಆಗ ತ್ರೀ ಪೆಗ್ ಬಂತು ನೋಡಿ, ಚಂದನ್ ಶೆಟ್ಟಿ ಅವರ ಸಾಂಗ್ ಕಂಪ್ಲೀಟ್ ಒಂದು ಬೆಂಗಳೂರು ಫುಲ್ ಟ್ರೆಂಡ್ ಆಯ್ತು. ಎಲ್ಲಾ ಪಬ್ಗಳಲ್ಲೂ ಕೂಡ ಚಂದನ್ ಶೆಟ್ಟಿ ಅವರ ಒಂದು ಸಾಂಗ್ಸ್ ಗಳು ಬರಕ್ಕೆ ಶುರುವಾಯ್ತು. ಆಮೇಲೆ ನ್ಯೂ ಇಯರ್ ಅಂತ ಬಂದ್ರೆ ಚಂದನ್ ಶೆಟ್ಟಿ ಅವರ ಒಂದು ಸಾಂಗ್ಸ್ ಓಡೋದು ಜಾಸ್ತಿ. ಗಣಪತಿ ಹಬ್ಬ ಅಂತ ಬಂದ್ರೆ ಚಂದನ್ ಶೆಟ್ಟಿ ಅವರ ಸಾಂಗ್ಸ್ ಓಡೋದು ಜಾಸ್ತಿ. ಸೊ ಈ ರೀತಿ ಎಲ್ಲಾ ಕಡೆ ವೈರಲ್ ಆಗ್ತಿದ್ದಾರೆ ಚಂದನ್ ಶೆಟ್ಟಿ ಅವರ ಒಂದು ಸಾಂಗ್ಸ್. ಇಂದಿಗೂ ಕೂಡ ಚಂದನ್ ಶೆಟ್ಟಿ ಅವರ ಸಾಂಗ್ಸ್ ಅನ್ನು ಎಲ್ಲರೂ ಕೇಳ್ತಿರ್ತಾರೆ. ಅದೇ ರೀತಿ ಸಿನಿಮಾಗಳಲ್ಲೂ ಕೂಡ ಈಗ ಒಂದು ಅದೃಷ್ಟ ಲಕ್ಷ್ಮಿ ಮನೆಯ ಬಾಗಿಲಿಗೆ ಬಂದು ಸಿನಿಮಾ ಆಫರ್ಸ್ ಗಳಾಗಿರ್ಬೋದು ಎಲ್ಲವೂ ಕೂಡ ಸಿಗ್ತಾ ಇದೆ. ಇದೇ ರೀತಿ ಚಂದನ್ ಶೆಟ್ಟಿ ಬೇರೆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಹೆಸರು ಮಾಡ್ಲಿ ಅಂತ ನೀವು ಕೂಡ ತಪ್ಪದೆ ವಿಶೇಷನ ತಿಳಿಸೋದನ್ನ ಮರಿಬೇಡಿ.